ಸರ್, ನನ್ನ ಜೀವನ ಉಳಿಸ್ಕೊಂಡು ಕೊಡಿ ಅಷ್ಟೇ ನಾನು ಕೇಳ್ಕೊಳೋದು.
ಮದುವೆ ಆಗಿಲ್ವಾ ನಿಮ್ಗೆ?
ಮ್ಯಾರೇಜ್ ಆಗಿಲ್ಲ.
ಆಗಿಲ್ಲ.
ಹುಳ ಕಚ್ಚಂಗಾಯ್ತು, ನಾನೇನು ಮಾಡೋದು, ಕೆರೆದು ಕೆರೆದು ದೊಡ್ಡದಾಯ್ತು. ಮನೆಯಿಂದ ನನ್ನ ಹೊರಗಡೆ ಹಾಕಿ.
ದಯವಿಟ್ಟು ನೋಡ್ತಾ ಇರೋರು ನಮ್ಮ ಅಣ್ಣನ ತಮ್ಮನ ಅನ್ಕೊಂಡು ನಿಮ್ ಕೈಯಲ್ಲಾದ ಒಂದು ಸಹಾಯನ ಮಾಡಿದ್ರೆ. ಯಜಮಾನ್ರೆ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಬ್ಯಾ Mysuru road,
Mysuru road.
Rajarajeshwari Nagar, R Nagar.
ಮದುವೆ ಆಗಿಲ್ವಾ ನಿಮ್ಗೆ?
ಮ್ಯಾರೇಜ್ ಆಗಿಲ್ಲ.
ಆಗಿಲ್ಲ, ಮ್ಯಾರೇಜ್ ಆಗಿಲ್ಲ. ನಿಮ್ಮ ಅಣ್ಣ ತಮ್ಮಂದ್ರು ರಿಲೇಷನ್ಸ್ ಯಾರು ಇಲ್ವಾ?
ಯಾರು ಇಲ್ಲ, ಒಬ್ಬರು ಇಲ್ಲ ಸರ್.
ಯಾಕೆ?
ಜೊತೆ ಹುಟ್ಟಿದ್ದಾರೆ, ಹುಟ್ಟಿ ಬೆಳೆದು ಜೊತೆಲಿದ್ದಾರೆ ಎಲ್ಲ, ನಮ್ಮನ್ನೆಲ್ಲ ಬಿಟ್ಟಿದ್ರು
ಇಬ್ರ ಮಗನಾ? ಹಾ, ಓಕೆ. ಕಾಲ್ಗೆ ಏನಾಗಿರೋದು?
ಸರ್. ಅಂದರೆ ಸ್ವಲ್ಪ ಹುಳ ಕಚ್ಚಂಗಾಯ್ತು, ಹುಳ ಕಚ್ಚಂಗಾಯ್ತು.
ಹಾ,
ನಾನೇನು ಮಾಡೋದು, ಕೆರೆದು ಕೆರೆದು ದೊಡ್ಡದಾಯ್ತು.
ಹಾಸ್ಪಿಟ್ಲಿ ತೋರಿಸಿರ್ಲಿಲ್ಲ?
ಹಾಸ್ಪಿಟ್ಲಿಗೆ ಆಮೇಲೆ ಕರ್ಕೊಂಡು ಹೋದ್ರು, ಪಕ್ಕದವ್ರು ಕರ್ಕೊಂಡು ಹೋದ್ರು.
ಹಾ, ಓಕೆ.
ಕರ್ಕೊಂಡು ಹೋದಾಗ ಅಲ್ಲೇ ಆಪ್ರೇಷನ್
ಆಪ್ರೇಷನ್ ಮಾಡಿಸಿದ್ರಾ?
ಆಪ್ರೇಷನ್ ಮಾಡಬೇಕು ಅಂದರು.
ಓಕೆ.
ಹ್ಞೂ, ಆಪ್ರೇಷನ್ ಮಾಡಬೇಕು ಅಂದರು. ಎಲ್ಲ ಬಿಚ್ಚಿದ್ರು, ಒಂದು ಕೀವು ಬ್ಲಡ್ಡು ಜಾಸ್ತಿ ಓಪನ್ ಆಯಿತು.
ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು, ನೀವು ಆಪ್ರೇಷನ್ ಮಾಡಿಸಿಲ್ಲ, ದುಡ್ಡಿರ್ಲಿಲ್ವಾ?
ಮಾಡಿಸಿದ್ರು. ದುಡ್ಡಂತಲ್ಲ ಮಾಡೋರು.
ಹಾಂ.
ಸರಿ, ಹಾಗೆ ಮೆಡಿಷನ್ ಇದ್ರೊಳಗೆ ಮಾಡ್ತೀನಿ ಅಂತ ಹೇಳು. ಮೆಡಿಷನ್ ಇದ್ರೊಳಗೆ ಇದು ಮಾಡಿದ್ರೆ
ಇಷ್ಟು ಇರುವುದಕ್ಕೂ ಏನಕ್ಕೆ ಬಿಟ್ರಿ? ಇದು ಇಷ್ಟು ದಪ್ಪ ಆಗ್ಬಿಟ್ಟಿದೆ ಕಾಲು, ಏನಾಗಿರೋದು ಅದು? ನಿಮ್ಗೆ ಏನು ಕಾಯಿಲೆ ಇದೆ?
ಕಾಯಿಲೆ ಏನಿಲ್ಲ, ಮನೆಯಿಂದ ನನ್ನ ಹೊರಗಡೆ ಹಾಕಿದ್ರು, ಹೊರಗಡೆ ಹಾಕಿದ್ರು.
ಹೊರಗಡೆ ಹಾಕಿದ್ರಾ? ಹ್ಞೂ. ಯಾರು ಹೊರಗಡೆ ಹಾಕಿದ್ರು ನಿಮ್ಮನ್ನ ಮನೆಯಿಂದ?
ಒಂದು ಮನೆಯಿಂದ ನಮ್ಮ ತಮ್ಮವರೇ,
ತಮ್ಮವರು. ನೀವು ತಮ್ಮನ ಮನೇಲಿದ್ರಾ?
ತಮ್ಮನ ಮನೆಯಲ್ಲಿ
ನೀವು ದುಡಿತಿದ್ದಿದ್ದೆಲ್ಲ ದುಡ್ಡು ಏನ್ ಮಾಡಿದ್ರಿ?
ಎಲ್ಲ ನನ್ನ ಕೈಲಿ ಒಂದು ರೂಪಾಯಿ ಕೊಡ್ತಾ ಇರ್ಲಿಲ್ಲ.
ಎಲ್ಲ ತಮ್ಮಂಗೆ ಕೊಡ್ತಾ ಇದ್ರಾ?
ಅವ್ರ ಕೈಲಾಗ ಈಸ್ಕೊಂಡು ಹೋಗೋದು.
ಓ, ಎಲ್ಲ ನೀವು ದುಡಿತಿದ್ದಾಗೆಲ್ಲ ತಮ್ಮಂಗೆ ಕೊಡ್ತಾ ಇದ್ರಿ.
ಅಲ್ಲ, ನಾನು ಕೊಡ್ತಾ ಇರಲಿಲ್ಲ, ಕಂಪ್ನಿಯಿಂದ ಕೊಡ್ತಾಯಿದ್ರು.
ನಿಮ್ ಹಾ, ಕಂಪ್ನಿಯಿಂದನೇ ತಮ್ಮಂಗೆ ಹೋಗ್ತಾ ಇತ್ತಾ?
ಹಾಂ,
ನಿಮ್ಗೆ ಈ ತರ ಆದಾಗ ನಿಮ್ಗೆ ಯಾರು ಕೊಟ್ಟಿಲ್ಲ ದುಡ್ಡು?
ಯಾರು ಕೊಟ್ಟಿಲ್ಲ.
ನಿಮ್ ಏನ್ ಕೆಲಸ ಮಾಡ್ತಿದ್ರಿ ನೀವು?
ನಾನು ಅಂಗಡೀಲಿ, ಪ್ಲಾಸ್ಟಿಕ್ ಅಂಗಡೀಲಿ.
ಪ್ಲಾಸ್ಟಿಕ್ ಅಂಗಡಿಲಿ ಇದ್ರಾ ನೀವು?
ಹಾಂ, ಹ್ಯಾಂಡ್ ಕವರು.
ಎಷ್ಟು ವರ್ಷ ನಿಮ್ಗೆ?
ನಮಗೆ ಫಿಫ್ಟಿ ದಾಟಿದೆ, ಫಿಫ್ಟಿ ದಾಟಿದೆ.
ಹಾ, ಫಿಫ್ಟಿ ದಾಟಿದ್ಯಾ? ಇವಾಗ ನಿಮ್ಗೆ ಇದಕ್ಕೆ ಚಿಕಿತ್ಸೆ ಅಗತ್ಯ ಇದೆ. ಇವಾಗ ನೋಡಿ, ನಮ್ಮ ಆಶ್ರಮದಲ್ಲಿ ನಿಮ್ಗೆ ಹೊಟ್ಟೆ ತುಂಬಾ ಊಟ ಕೊಡ್ಬೋದು, ಮಲ್ಗೋದಕ್ಕೆ ಜಾಗ ಕೊಡ್ಬೋದು. ಇವಾಗ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಬೇಕು ಅಂದ್ರೆ ತುಂಬಾ ಬೇಕಾಗತ್ತೆ ಅಲ್ವಾ? ಯಜಮಾನ್ರೆ, ನೋಡ್ತಾ ಇರೋ ಜನರ ಹತ್ರ ಏನಂತ ಕೇಳ್ಕೊಂತೀರಾ?
ಹಾಂ ಹಾಂ, ನಮಸ್ಕಾರ ಸರ್. ಹಾಂ, ನಮಗೆ ಈವ್ನಿಂಗ್ ಜಾಗದಲ್ಲಿ ಲೇಟ್ ಆಗಿದೆ, ನನ್ನ ಕಾಲು ಕೊಳ್ತೋಗಿದೆ, ಒಂದು ಸ್ವಲ್ಪ ಸಮಸ್ಯೆ ಮಾಡಿ ನನಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಕೊಡಿ ಅಷ್ಟೇ ನಾನು ಕೇಳ್ಕೊಳೋದು.
ಜೀವ ಉಳಿಸಿ, ಜೀವ ಉಳಿಸಿ.
ನಾನು ಮುಂದೆ ಸರ್ ನನ್ನ ಜೀವನ ಉಳಿಸ್ಕೊಂಡು ಕೊಡಿ ಅಷ್ಟೇ ನಾನು ಕೇಳ್ಕೊಳೋದು.
ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರ ಹೆಸರು ಮಂಜುನಾಥ್ ಅಂತ. ಇವ್ರ ಕಾಲ್ಗಳು ನೋಡ್ತಾ ಇರ್ಬೋದು ನೀವು, ತುಂಬಾನೇ ತುಂಬಾ ಕೊಳ್ತೋಗ್ಬಿಟ್ಟಿದೆ. ಎಷ್ಟೋ ದಿನಗಳಾಗಿದೆ ಅನ್ಸುತ್ತೆ, ಕಾಲು ಇಷ್ಟು ದಪ್ಪ ಊದ್ಕೊಂಡಿದೆ. ಇವ್ರಿಗೆ ನಡೆಯೋದಕ್ಕೂ ಆಗ್ತಾ ಇಲ್ಲ. ಇವ್ರು ಯೂರಿನ್ ಮಾಡೋ ಜಾಗದಲ್ಲಿ ಸಹ ಸಮಸ್ಯೆ ಇದೆ ಅವ್ರಿಗೆ. ಅಲ್ಲಿ ಕ್ಯೂ ಬರ್ತಾ ಇದೆ ಅಂತೆ, ಏನಂತ ನಮಗೂ ಗೊತ್ತಿಲ್ಲ. ಇವಾಗ ನೋಡ್ಬೇಕು, ಇವ್ರಿಗೆ ಒಂದು ಒಳ್ಳೆ ಒಂದು ಟ್ರೀಟ್ಮೆಂಟ್ನ ಕೊಡಿಸ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಅಗತ್ಯ ಇದೆ. ದಯವಿಟ್ಟು ನೋಡ್ತಾ ಇರೋರೆಲ್ಲರೂ ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡಿ. ಇವರು ಒಂದ್ ಟೈಮಲ್ಲಿ ಚೆನ್ನಾಗೇ ಇದ್ರು. ಇವ್ರು ಚೆನ್ನಾಗಿದ್ದಾಗ ಇವ್ರ ಕೈಯಲ್ಲಾದ ಒಂದು ಸಹಾಯನ ಬೇರೆಯವ್ರಿಗೂ ಮಾಡ್ಕೊಂಡ್ ಬಂದಿರ್ತಾರೆ. ಇವಾಗ ಇವ್ರಿಗೆ ಈ ತರ ಒಂದು ಸಮಸ್ಯೆ ಆಗಿದೆ. ಇವಾಗ ಇವ್ರ ಕಡೆಯವರಾಗಿರ್ಬೋದು, ಇವ್ರ ಸ್ನೇಹಿತರಾಗಿರ್ಬೋದು, ಯಾರು ಕೂಡ ಇವ್ರಿಗೆ ಒಂದು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನೋಡ್ತಾ ಇರೋರು ನಮ್ಮ ಅಣ್ಣನ ತಮ್ಮನ ಅನ್ಕೊಂಡು ನಿಮ್ ಕೈಯಲ್ಲಾದ ಒಂದು ಸಹಾಯನ ಮಾಡಿದ್ರೆ ಇವ್ರ ಜೀವನ ಒಂದು ರೂಪಿಸ್ಕೊಳ್ಳಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ನೋಡ್ತಾ ಇರೋರು ನಿಮ್ ಕೈಯಲ್ಲಾದಷ್ಟು ಸಹಾಯನ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಸರ್, ಏನಾಗಿರ್ಬೋದು ಸರ್ ಇವ್ರ ಕಾಲ್ಗೆ ಈ ತರ?
ಸೊ ಇದು ಸೆಲ್ಯುಲಿಟೀಸ್ ವಿತ್ ಎಡಿಮಾ ಅಂತ ಹೇಳ್ತಾರೆ.
ಓಕೆ,
ಆ ಥರ ಇದಾಗಿದೆ. ಕಾಲು ಊತ ಜಾಸ್ತಿ ಇದೆ, ನೀರು ತುಂಬ ತುಂಬಿಕೊಂಡಿರ್ತದೆ.
ಅಂದ್ರೆ ಅವ್ರಿಗೆ ಏನು ಸರ್ಜರಿ ಏನಾದರೂ ಮಾಡಿಸ್ಬೇಕಾಗತ್ತೆ ಇದು?
ಸರ್ಜರಿ ಒಳಗೆ ಅವ್ರು ಏನೋ ಮಾಡ್ದಂಗಿದೆ, ಬಟ್ ಅದು ಸಕ್ಸಸ್ ಆಗಿಲ್ಲ ಅಂತ ಕಾಣ್ತದೆ.
ಓಕೆ
ಬಟ್ ಸರ್ಜರಿ ಟ್ರೈ ಮಾಡ್ಬೋದು ಸರ್.
okay
surgery try ಮಾಡ್ಬೋದು, ಅದು ಆಗಿಲ್ಲ ಅಂದರೆ ಆಂಪಿಟೇಷನ್ ಅಂತ ಹೇಳ್ತಾರೆ. ಆ ಪೋರ್ಷನಿಂದ ಮಂಡಿಯಿಂದ ತೆಗೆದುಬಿಡ್ಬೋದು, ಇಲ್ಲಾಂದ್ರೆ ಫುಲ್ಲು ಸ್ಪ್ರೆಡ್ ಆಗುತ್ತೆ ಅಂತ ಅದು ಸಜೆಸ್ಟ್ ಮಾಡ್ಬೋದು doctor.
okay okay okay
so ಅದು ತೋರಿಸಿದ ಮೇಲೆ ಅದೇನಂತ ಗೊತ್ತಾಗುತ್ತೆ.
ಇವ್ರದ್ರಲ್ಲಿ ಮತ್ತೆ ಎರಡು ಯೂರಿನಲ್ಲಿ ಬೇರೆ ಪ್ರಾಬ್ಲಮ್ ಇದೆಯಂತೆ. ಯೂರಿನ್ ಮಾಡೋ ಜಾಗದಲ್ಲಿ ಎರಡು ಕಡೆ ಕ್ಯೂ ಬರ್ತಾ ಇದೆಯಂತೆ.
ಹ್ಞೂ ಅಂತ ಹೇಳ್ತಾರೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ.
ಹಾಂ, ಓಕೆ,
ಆದ್ದರಿಂದ ಅದು ಅಲ್ಲಿ ಪ್ರಾಪರ್ ಟ್ರೀಟ್ಮೆಂಟ್ ಕೊಟ್ಟೆ ಕೊಡಲ್ದೆ ಅದು ಜಾಸ್ತಿ ಆಗಿರ್ಬೋದು.
ಹಾಂ.